ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಯೂಟರ್ನ್ ಲೇಖಕರು ಎ ಮಂಜುನಾಥ್. ಶ್ರೀಧರ್ ಮತ್ತು ವೀಣಾ ನವದಂಪತಿಗಳು. ಒಂದು ಚಿಕ್ಕ ಮನೆಯಲ್ಲಿ ಇವರ ವಾಸ. ಅನ್ಯೋನ್ಯ ಹಾಗೂ ಸಂತೋಷದ ಜೀವನ. ಆದರೆ ಇಬ್ಬರಲ್ಲೂ ಒಂದು ಸಣ್ಣ ವಿಷಯಕ್ಕೂ ವಾದ ಮಾಡುವ ಬುದ್ಧಿ. ಭಾನುವಾರ ಬಂತೆಂದರೆ ಎಲ್ಲಾದರೂ ಹೋಗುವುದು ಹವ್ಯಾಸ. ಅಂದು ಕೂಡ ಹಾಗೆ ಮನೆ ಬಿಟ್ಟು ದ್ವಿಚಕ್ರ ವಾಹನದಲ್ಲಿ ಹೊರಟರು. ಎಲ್ಲಿಗೆ ಎಂದು ನಿರ್ಧಾರವಾಗಿರಲಿಲ್ಲ. ದಾರಿಯಲ್ಲಿ ಹೋಗುತ್ತಿರುವಾಗ ವೀಣಾ, ರೀ ಎಲ್ಲಿಗೆ ಅಂತ ಹೇಳ್ತಾನೇ ಇಲ್ಲ, ಹೋಗಲಿ ನಮ್ಮ ಅಮ್ಮನ ಮನೆಗೆ ಹೋಗೋಣವಾ ಅಂದಳು. ಶ್ರೀಧರ, ಬೇಡ, ಇವತ್ತು ನಮ್ಮ ಅಮ್ಮನ ಮನೆಗೆ ಹೋಗೋಣ ಅಂದ. ಸರಿ, ಶುರುವಾಯಿತು ವಾದ. ನಮ್ಮಮ್ಮನ ಮನೆಗೆ ಹೋಗಿ ಬಹಳ ದಿನವಾಗಿದೆ, ಅಲ್ಲಿಗೆ ಹೋಗೋಣ ಅಂತ ವೀಣಾ, ನಮ್ಮಮ್ಮನ ಮನೆಗೆ ಹೋಗೋಣ ಅಂತ ಶ್ರೀಧರ್. ಭಾಳ ಹೊತ್ತಾದರೂ ಯಾರ ಮನೆಗೆ ಹೋಗುವುದು ಎಂದು ತೀರ್ಮಾನವಾಗಲೇ ಇಲ್ಲ. ಒಬ್ಬರು ಎಡಕ್ಕೆ ಹೋಗಿ ಅಂತ, ಮತ್ತೊಬ್ಬರು ಬಲಕ್ಕೆ ಹೋಗಿ ಅಂತೀನಿ ಹಠ. ಹಾಗೇ ಹೋಗುತ್ತಿರುವಾಗ ಸಂಚಾರ ಸಿಗ್ನಲ್ಲಿನಲ್ಲಿ ಕೆಂಪು ಬಂದ ಕಾರಣ ನಿಲ್ಲಬೇಕಾಯಿತು. ಇಬ್ಬರಲ್ಲೂ ನೀರವ ಮೌನ. ಹಸಿರು ಬಂದಾಗ ಶ್ರೀಧರ್ ತೀರ್ಮಾನ ಮಾಡಿಕೊಂಡಂತೆ ಲೆಫ್ಟ್ ಟರ್ನ್ ಬೇಡ, ರೈಟ್ ಟರ್ನ್ ಬೇಡ ಅಂತ ವಾಹನವನ್ನು ದಿಢೀರ್ನ ಯೂ ಟರ್ನ್ ಮಾಡಿದ. ತಕ್ಷಣ ವೀಣಾ, ಅಯ್ಯೋ ಯಾಕೆ ವಾಪಸ್ಸು ಹೋಗ್ತಿದ್ದೀರಾ ಎಂದಳು ಸ್ವಲ್ಪ ಮುನಿಸಿನಿಂದ. ಆಗ ಶ್ರೀಧರ್ ಕೋಪದಿಂದ, ನಿಮ್ಮ ಅಮ್ಮನ ಮನೇನೂ ಬೇಡ, ನಮ್ಮಮ್ಮನ ಮನೇನೂ ಬೇಡ, ಮನೆಗೆ ಹೋಗೋಣ ಅಂದ ಕೋಪದಿಂದ. ಮತ್ತೆ ಮೌನ ಇಬ್ಬರ ನಡುವೆ. ಸ್ವಲ್ಪ ದೂರದಲ್ಲಿದ್ದ ಒರಾಯನ್ ಮಾಲ್ ಗೇಟ್ನಲ್ಲಿ ಒಳಗಡೆ ಗಾಡಿಯನ್ನು ತಿರುಗಿಸಿದ. ವೀಣಾಳಿಗೆ ಆಶ್ಚರ್ಯ. ಸ್ಕೂಟರ್ನ ನಿಲುಗಡೆ ಜಾಗದಲ್ಲಿ ನಿಲ್ಲಿಸಿ ಬಂದು ಮೂರನೇ ಮಹಡಿಯಲ್ಲಿದ್ದ ಪಿ we are ticket ಮುಂಗಟ್ಟೆಯಲ್ಲಿ ನಿಂತು ಕನ್ನಡ ಚಲನಚಿತ್ರ ಯೂ ಟರ್ನ್ ಚಿತ್ರಕ್ಕೆ ಎರಡು ಟಿಕೆಟ್ ತೆಗೆದುಕೊಂಡು ಬಂದು ವೀಣಾಳ ಮುಂದೆ ಹಿಡಿದ. ಅಷ್ಟು ಹೊತ್ತಿನಿಂದ ಇದ್ದ ಕೋಪ ಟಿಕೆಟ್ ನೋಡಿದ ಕ್ಷಣಾರ್ಧದಲ್ಲಿ ಮಾಯವಾಗಿ ಮುಖದಲ್ಲಿ ನಗು ಕಾಣಿಸಿತು. ಏನ್ರಿ ಇಂತಹ ಒಳ್ಳೆಯ ಚಿತ್ರಕ್ಕೆ ಕರೆದುಕೊಂಡು ಹೋಗೋದನ್ನ ರಹಸ್ಯವಾಗಿಟ್ಟಿದ್ರ?
ಚಿತ್ರ ನೋಡಿದ ನಂತರ ವೀಣಾ, ರೀ ನೀವು ಯೂಟರ್ನ್ ಮಾಡದಿದ್ದರೆ ಇಂಥ ಒಳ್ಳೆ ಸದಭಿರುಚಿಯ ಕುತೂಹಲ ಚಿತ್ರ ನೋಡಕ್ಕೆ ಆಗುತ್ತಿರಲಿಲ್ಲ ಎಂದು ಶ್ರೀಧರನನ್ನು ಮನಬಿಚ್ಚಿ ಅಭಿನಂದಿಸಿದಳು. ಇಬ್ಬರು ಸಂತೋಷದಿಂದ ಚಿತ್ರ ನೋಡಿ ಹೊರಬಂದು ಹೋಟೆಲ್ನಲ್ಲಿ ರಾತ್ರಿ ಊಟ ಮುಗಿಸಿಕೊಂಡು ವಾಪಸ್ ಮನೆಗೆ ಬರುತ್ತಾರೆ. ನಮಸ್ಕಾರಗಳು.